ರಕ್ತದಾನ ಅನ್ನೋದು ಅತ್ಯಂತ ಶ್ರೇಷ್ಠವಾದ ದಾನ. ಇದು ದೇವರು ಪ್ರತಿ ಮನುಷ್ಯನಿಗೆ ಕೊಟ್ಟಂತ ಒಂದು ವರ. ಅದನ್ನ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ದಾನ ಮಾಡ್ತಾನಂತ ಹೇಳಿದ್ರೆ ಅದು ಅವನ ಒಂದು ಶ್ರೇಷ್ಠ ಮಟ್ಟದ ಗುಣಮಟ್ಟವನ್ನು ತೋರಿಸ್ತದೆ. ರಕ್ತ ಅನ್ನೋದು ಇನ್ನೊಬ್ಬ ಮನುಷ್ಯನ ಜೀವವನ್ನು ಉಳಿಸ್ತದೆ ಅಂತ ಹೇಳುವಾಗ ಅದು ಯಾವ ಮನುಷ್ಯನ ರಕ್ತದಿಂದ ಹೋಗಿದೆ ಅನ್ನೋದು ಮುಖ್ಯವಲ್ಲ, ಅಥವಾ ಯಾವ ಮನುಷ್ಯ ಅದನ್ನು ಪಡಿತಾನೆ ಅನ್ನೋದು ಮುಖ್ಯವಲ್ಲ. ಯಾಕಂದ್ರೆ ಇಲ್ಲಿ ಯಾವ ಜಾತಿ, ಮತ, ಧರ್ಮ ಬೇಕಾದರೂ ಇರಬಹುದು, ಆ ರಕ್ತವೇ ಶ್ರೇಷ್ಠ. ಅದು ಇನ್ನೊಬ್ಬನ ಜೀವವನ್ನು ಕೂಡ ಉಳಿಸ್ತದೆ. ಇದು ನಮ್ಮ ರೋಟರಿ ತತ್ವಕ್ಕೆ ಬಹಳ ಹತ್ತಿರವಾಗಿದೆ. ನಾವು ರೋಟರಿಯವರು ಎಲ್ಲರನ್ನು ಸಮಾನವಾಗಿ ನೋಡ್ತೇವೆ. ನಮಗೇನು ಯಾವುದೇ ರೀತಿಯ ತಾರತಮ್ಯ, ಭೇದ ಭಾವ ಇಲ್ಲ. ಯಾವುದೇ ಜಾತಿ, ಮತ, ಧರ್ಮ, ಭಾಷೆ ಏನು ಬೇಕಾದರೂ, ಯಾವುದೇ ದೇಶದವರು ಬೇಕಾದರೂ ಆಗಿರ್ಬೋದು, ನಾವೆಲ್ಲ ಒಂದೇ ಎನ್ನುವ ಒಂದು ಭಾವನೆ ಇರುವುದರಿಂದ ಇದು ನಮಗೆ ಬಹಳ ಹತ್ತಿರವಾದಂಥ ಒಂದು ಕಾರ್ಯಕ್ರಮ. ಇವತ್ತು ನಮ್ಮ ಸ್ನೇಹಿತರಾದಂಥ ಜಾಕೀರ್ ಅವರ ಹುಟ್ಟುಹಬ್ಬ ಇಲ್ಲಿ ಇದನ್ನು ಅರ್ಥಪೂರ್ಣ ರೀತಿಯಲ್ಲಿ ಅವರು ಆಚರಿಸ್ತಾ ಇದ್ದಾರೆ. ಅದು ರಕ್ತದಾನ ಕೊಡುವಂಥದ್ದು ಒಂದು ಸ್ಯಾಕ್ರಿಫೈಸ್ ಅಂತ ಹೇಳ್ಬೋದು.
ನಗರದ ಕೌನ್ಸಿಲರ್ ಆದಂತಹ ಶ್ರೀಯುತ ಜಾಕೀರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರೋಟರಿ ರೆಡ್ ಕ್ರಾಸ್ ರಕ್ತ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನ ಏನು ಹಮ್ಮಿಕೊಂಡಿದ್ದಾರೆ. ಅಂತಹ ಮೊಟ್ಟ ಮೊದಲನೇದಾಗಿ ಶ್ರೀಯುತ ಜಾಕೀರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ್ನ ನಾವು ಸಲ್ಲಿಸ್ತೇವೆ. ಎಲ್ಲರೂ ರಕ್ತದಾನವನ್ನ ಮಾಡಿ ಈ ಒಂದು ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ರೋಟರಿ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಜಾಕೀರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಇವತ್ತು ಜಾಕೀರ್, ನಮ್ಮ ಕೌನ್ಸಿಲರ್ ಜಾಕೀರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಪ್ರತಿ ವರ್ಷ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇವತ್ತು ಅವರ ಹುಟ್ಟು ಹಬ್ಬದ ದಿನ ಹಾರ್ದಿಕ ಶುಭಾಶಯಗಳನ್ನು ಕೊಡ್ತಾ, ಮಹಿಳಾ ರಕ್ತದಾನಿಗಳು ಜಾಸ್ತಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ 95% ದಾನಿಗಳಲ್ಲಿ ಪುರುಷ, 5%ಗಿಂತ ಕಡಿಮೆನೇ ಮಹಿಳೆಯರಿದ್ದಾರೆ. ಆದರೆ ರಕ್ತ ಹಾಕ್ಸ್ಕೊಂಡವರು 95% ಮಹಿಳೆಯರು, ಪುರುಷರಿಗೆ ಬರೀ 5% ಬೇಕು. ಯಾರಿಗೆ ಬೇಕೋ ಅವರೇ ಮುಂದೆ ಬರಬೇಕು. ಮಹಿಳೆಯರಿಗೆ ಬಟ್ ಎಲ್ಲರಿಗೂ ಕೊಡಕ್ಕಾಗಲ್ಲ. ಬಟ್ ಕೊಡಲಿಕ್ಕೆ ಆಗುವಂತ ಸಂದರ್ಭಗಳಲ್ಲಿ ಅವ್ರು ಮುಂದೆ ಬರಬೇಕು, ಅವ್ರನ್ನ ಒಂದು ಉತ್ತೇಜನ ಮಾಡಬೇಕು, ನಾವು ಅವರಿಗೆ ಪ್ರಮೋಟ್ ಮಾಡಬೇಕು. ಅವಾಗಲೇ ನಮ್ಮ ಮಹಿಳಾ ದಾನಿಗಳು ಹೆಚ್ಚಾಗ್ತಾರೆ.
ಒಂದು 18ರಿಂದ ಒಂದು 12 ವರ್ಷದಿಂದ 45, 47, 50ರ ತನಕ ಸ್ವಲ್ಪ ಅವರಿಗೆ ಮಧ್ಯದಲ್ಲಿ ಕಷ್ಟ ಆಗ್ತದೆ. ಆದ್ರೆ 18ರ ನಂತರ ನಾವು ಕೊಡುವಂತ ವಯಸ್ಸು 65 ತನಕ. ಮಧ್ಯದಲ್ಲಿ ಎಲ್ಲರಿಗೂ ರಕ್ತ ಕಡಿಮೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇರ್ತದೆ. ನಮ್ಮ ಇಂಡಿಯಾದಲ್ಲಿ 10, 10.5 ಗ್ರಾಮ್ಸ್ ಇದೊಂದು ಆವ್ರೇಜ್ ನಾವು ನೋಡಿದಂತ ಹಿಮೋಗ್ಲೋಬಿನ್. ಅವ್ರಿಗೆ ಇಲ್ಲಿ ಬಂದಾಗ ಅದೇ ಹೇಳಿದ್ರಲ್ಲ ಡಾಕ್ಟರ್ ಸಂಗಮ್ ಅವ್ರು ಹೇಳಿದ್ರು, ಇಲ್ಲಿ ರಕ್ತ ಪರೀಕ್ಷೆ ಮಾಡ್ತೀವಿ, ಕಡಿಮೆ ಇದೆ ಅಂದ್ರೆ ಅವರು ಇಲ್ಲೇ ಡಾಕ್ಟರ್ ಇರ್ತಾರೆ, ಟ್ಯಾಬ್ಲೆಟ್ಸ್ ಬರ್ಕೊಂಡು ಹೋಗ್ಬೋದು. 2 ಅಥವಾ 3 ತಿಂಗಳ ನಂತರ ಬಂದು ಮತ್ತೆ ಕೊಡ್ಬೋದು. ಸೊ ಅದಕ್ಕೊಂದು ಅವಕಾಶ ಸಿಕ್ಕಂಗಾಗತ್ತೆ. ಅದಕ್ಕೆ ದಾನಿಗಳು ಮುಂದೆ ಬರಲಿ, ತೊಂದರೆ ಇದ್ದಾಗ ಅದಕ್ಕೆ ಚಿಕಿತ್ಸೆನೂ ಆಗುತ್ತೆ, ಅವರಿಗೆ ಒಂದು ಪ್ರೋತ್ಸಾಹ ನಾವು ಕೊಟ್ಟು ಮುಂದೆ 3 ತಿಂಗಳ ನಂತರ ಬಂದು ಕೊಡುವಂತ ಅವಕಾಶಗಳನ್ನ ಮಾಡ್ಕೊಡೋ ಚಾನ್ಸಸ್ ಇಲ್ಲಿ ಜಾಸ್ತಿ ಇದೆ. ಅದಕ್ಕೆ ದಾನಿಗಳು ಬರ್ಲಿ, ಬರುವಂತ ಮನಸ್ಥಿತಿ ಉತ್ಪನ್ನ ಆಗ್ಲಿ ಅಂತ ಆಶಿಸ್ತಾ ಜಾಕೀರ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you madam.